ಮತ್ತೊಂದು ಸುದ್ದಿ ಬರ್ತಾ ಇದೆ. ಮೋದಿ ಪ್ರಮಾಣ ವಚನಕ್ಕೂ ಮುನ್ನವೇ ಈಗ ಖಾತೆ ಹಂಚಿಕೆಯ ಕಗ್ಗಂಟು ಬಹಳ ಜೋರಾಗಿದೆ. ಮೋದಿ ಪ್ರಮಾಣ ವಚನ ಭಾನುವಾರ ಇದೆ, ಆದ್ರೆ ಅದಕ್ಕೂ ಮುಂಚಿತವಾಗಿ ಇವತ್ತು ಬ್ಯಾಕ್ ಟು ಬ್ಯಾಕ್ ಸಭೆಗಳು ನಡೀತಾ ಇದೆ. ಖಾತೆ ಹಂಚಿಕೆ ಆಗಬೇಕಾಗಿದೆ. ಇದು ಬಹಳ ದೊಡ್ಡ ಕಗ್ಗಂಟಾಗಿದೆ. ಬಿಜೆಪಿ ಎದುರು ಮೈತ್ರಿ ನಾಯಕರು ಫುಲ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. NDA ಮಿತ್ರರ ಎದುರು 4-1 ಸೂತ್ರವನ್ನ ಕೇಸರಿ ಪಡೆ ಮುಂದಿಟ್ಟಿದೆ. ಪ್ರಮುಖ ಖಾತೆಗಳ ಬೇಡಿಕೆಯ ಬೆನ್ನಲ್ಲೇ ಮತ್ತೊಂದು ತಲೆನೋವು ಶುರುವಾಗಿದೆ. ಇಂತಿಷ್ಟೇ ಖಾತೆ ಬೇಕು, ಇಂಥದ್ದೇ ಜವಾಬ್ದಾರಿ ಬೇಕು ಅನ್ನುವಂತಹ ಪಟ್ಟನ್ನ ಹಿಡಿದಿದೆ ಮೈತ್ರಿ ಪಕ್ಷಗಳು. ಮೋದಿ ಸರ್ಕಾರದ ಪ್ರಮುಖ ಯೋಜನೆಗಳಿಗೂ ಕೂಡ ತಕರಾರು ತೆಗಿತಾ ಇದ್ದಾರೆ. ಅಗ್ನಿಪಥ್ ಯೋಜನೆ ಪರಾಮರ್ಶೆ ಅಗತ್ಯ ಅಂತ ಜೆಡಿಯು ಹೇಳಿದೆ. 2014 2019ರ ಪರಿಸ್ಥಿತಿಯೇ ಬೇರೆ, ಆದ್ರೆ 2024ರ ಪರಿಸ್ಥಿತಿಯೇ ಬದಲಾಗಿದೆ. ಆಗ್ಲೂ ಕೂಡ ಮೈತ್ರಿ ಪಕ್ಷಗಳು ಜೊತೆಯಲ್ಲಿದ್ವು, ಆದ್ರೆ ಯಾರೂ ಸಹ ಪ್ರಶ್ನೆ ಮಾಡೋ ಪರಿಸ್ಥಿತಿಯಲ್ಲಿರಲಿಲ್ಲ.
ರೈಟ್,
ಆದ್ರೆ ಈ ಬಾರಿ ಹಾಗಲ್ಲ, ಪರಿಸ್ಥಿತಿ ಬದಲಾಗಿದೆ. ಈಗ ಮೈತ್ರಿ ಪಕ್ಷಗಳು ಪ್ರಶ್ನೆ ಮಾಡ್ತವೆ, ಆದ್ರೆ ಅದಕ್ಕೆ ಉತ್ತರ ಕೊಡ್ಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿ ಇದೆ. ಈಗ ಖಾತೆ ಹಂಚಿಕೆ ಏನಿದೆ ಅದು ಬಹಳ ದೊಡ್ಡ ಟಾಸ್ಕ್ ಆಗಿದೆ. ಮೋದಿ ಸರ್ಕಾರದ ಪ್ರಮುಖ ಯೋಜನೆಗಳಿಗೂ ಕೂಡ ಮೈತ್ರಿ ಪಕ್ಷಗಳು ತಕರಾರು ತೆಗಿತಾ ಇದೆ. ಯಾವ ಪಕ್ಷಕ್ಕೆ ಎಷ್ಟು ಖಾತೆ ಕೊಡಬೇಕು, ಯಾವ್ಯಾವ ಖಾತೆ ಕೊಡಬೇಕು ಅನ್ನೋದೇ ಈಗ NDA ಮುಂದೆ ಇರುವಂತಹ ಬಹಳ ದೊಡ್ಡ ಟಾಸ್ಕ್ ಇದು. ಮೋದಿ ಪ್ರಮಾಣ ವಚನ ಭಾನುವಾರ ನಿಗದಿಯಾಗಿದೆ. ಅದಕ್ಕೂ ಮುನ್ನ ಈಗ ಖಾತೆ ಹಂಚಿಕೆ ಬಹಳ ದೊಡ್ಡ ಕಗ್ಗಂಟಾಗಿದೆ. NDA ಮಿತ್ರರ ಎದುರು 4-1 ಸೂತ್ರವನ್ನ ಕೇಸರಿ ಪಡೆ ಮುಂದಿಟ್ಟಿದೆ. NDA ಮಿತ್ರ ಪಕ್ಷಗಳ ಟೆನ್ಷನ್ ಈಗ ಶುರುವಾಗಿದೆ ಮೋದಿಗೆ. ಈ ಟಾಸ್ಕ್ ಅನ್ನ ಯಾವ ರೀತಿ ಮೋದಿ ಹ್ಯಾಂಡಲ್ ಮಾಡ್ತಾರೆ, ಬಿಜೆಪಿ ಯಾವ ರೀತಿ ಇದನ್ನ ಹ್ಯಾಂಡಲ್ ಮಾಡುತ್ತೆ ಅನ್ನೋದೇ ಬಹಳ ದೊಡ್ಡ ಕುತೂಹಲ.
ಎಸ್, ಹಾಗಿದ್ರೆ ಈ ಡಿಮ್ಯಾಂಡ್ ಅನ್ನ ಪೂರೈಸುವಂತಹ ನಿಟ್ಟಿನಲ್ಲಿ ಏನ್ ಸಭೆಯಲ್ಲಿ ನಿರ್ಣಯ ಆಗತ್ತೆ, ಕುತೂಹಲ ಇದೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, 2014-19ರಲ್ಲಿ ಇದ್ದಂತಹ ಆಗಿನ ಸನ್ನಿವೇಶಕ್ಕೂ ಈಗಲೂ ಕೂಡ ಬಹಳ ಅಜಗಜಾಂತರ ಇರುವಂಥದ್ದು. ಬಿಜೆಪಿಯ ಎದುರು ಬಹಳ ದೊಡ್ಡ ಡಿಮ್ಯಾಂಡ್ ಅನ್ನೇ ಇಡ್ತಾ ಇದ್ದಾರೆ NDA ನಾಯಕರು. ಅವರ ಡಿಮ್ಯಾಂಡ್ ಅನ್ನ ಪೂರೈಸುವಂಥದ್ದು ಈಗ ಬಹಳ ದೊಡ್ಡ ಸವಾಲಾಗಿದೆ. ಹಾಗಾಗಿ ಇವತ್ತಿನ ಮಿತ್ರಕೂಟದ ಸಭೆಯಲ್ಲಿ ಎಲ್ಲವೂ ಕೂಡ ನಿರ್ಣಯ ಆಗತ್ತಾ? ನಿರ್ಣಯ ಆದ ಮೇಲೆ ಹಾಗಿದ್ರೆ ಪ್ರಮಾಣ ವಚನ ಸ್ವೀಕಾರಕ್ಕೆ ಮೋದಿ ಮುಂದಾಗುವಂಥದ್ದ? ಆರಂಭದಲ್ಲೇ ಒಂದಿಷ್ಟು ಸಂಕಷ್ಟ ಅಥವಾ ಕಂಟಕ ಅಥವಾ ಸವಾಲು ಅಂತ ಹೇಳ್ಬೋದು ಎದುರಾಗ್ತಾ ಇದೆಯಾ ಮೋದಿ ಪಾಳೆಯಕ್ಕೆ ಅಂತ?
ಪ್ರತಿಮಾ, ಮೂರನೇ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಕ್ಕಂಥ ಸಮಯ ನಿಗದಿಯಾಗಿದ್ರು ಕೂಡ ಎಲ್ಲವೂ ಕೂಡ ಅಂದುಕೊಂಡಂತೆ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗ್ತಾ ಇದೆ. ಯಾಕೆಂತಂದ್ರೆ 5ರಂದು ನಡೆದ, ಅಂದ್ರೆ ಮೊನ್ನೆ ನಡೆದಂಥ NDA ನಾಯಕರ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಸರ್ಕಾರದ ಒಂದು ಸ್ಕೆಲಿಟನ್ ಅನ್ನು ರೆಡಿ ಮಾಡ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಚರ್ಚೆಗಳಾಗಿತ್ತು. ಆದರೆ ಸರ್ಕಾರದ ಭಾಗವಾಗ್ತಾ ಇರತಕ್ಕಂಥ ಇತರ ಮಿತ್ರ ಪಕ್ಷಗಳು ಸಹಜವಾಗಿಯೇ ತಮ್ಮ ಬೇಡಿಕೆಯನ್ನು ಮುಂದಿಡ್ತಕ್ಕಂಥ ಪ್ರಯತ್ನ ಮಾಡಿದ್ವು. ಹಾಗಾಗಿ ಯಾರಿಗೆ ಯಾವ ಖಾತೆಗಳನ್ನು ಕೊಡ್ತಕ್ಕಂಥದ್ದು, ಎಷ್ಟು ಖಾತೆ ಸ್ಥಾನಗಳನ್ನು ಸಂಪುಟದಲ್ಲಿ ಮಿತ್ರ ಪಕ್ಷದಲ್ಲಿ ಕೊಡಬೇಕು ಅನ್ನೋ ಸಂಬಂಧಪಟ್ಟ ಹಾಗೆ ಚರ್ಚೆ ಮುಂದುವರೆದಂಥ ಕಾರಣಕ್ಕಾಗಿ ನಿನ್ನೆ JP Nadda ಅವರ ನಿವಾಸದಲ್ಲಿ amit shah, ರಾಜನಾಥ್ ಸಿಂಗ್, ಪ್ರಹ್ಲಾದ್ ಜೋಶಿ ಸೇರಿದ ಹಾಗೆ ಪ್ರಮುಖ ನಾಯಕರೆಲ್ಲರೂ ಕೂಡ ಸರ್ಕಾರದ ಒಟ್ಟಾರೆ ಸ್ವರೂಪಗಳು ಹೇಗಿರಬೇಕು ಮತ್ತು ಯಾರ್ಯಾರಿಗೆ ಯಾವ ಸ್ಥಾನಗಳನ್ನು ಕೊಡಬೇಕು, ಸರ್ಕಾರದ ಭಾಗವಾಗ್ತಾ ಇರತಕ್ಕಂಥ ಮಿತ್ರ ಪಕ್ಷಗಳಿಗೆ ಮಿತ್ರ ಪಕ್ಷಗಳ ಪಾತ್ರ ಎಷ್ಟರ ಮಟ್ಟಿಗೆ ಇರಬೇಕು ಅಂತಕ್ಕಂಥದ್ದು ಒಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಸಂಬಂಧಪಟ್ಟ ಹಾಗೆ ಸುದೀರ್ಘವಾಗಿ ಚರ್ಚೆಗಳಾಯಿತು. ಸಂಜೆ 4 ಗಂಟೆವರೆಗೂ ನಡೆದಂಥ ಸಭೆಯಲ್ಲಿ ಸರ್ಕಾರದ ಒಟ್ಟಾರೆ ಸ್ಥೂಲ ಚಿತ್ರಣವನ್ನು ಸಿದ್ಧಪಡಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಲಾಗಿದೆ. ಹಾಗಾಗಿ ಇವತ್ತು NDA ನಾಯಕರ ಸಭೆಯನ್ನು ಕೂಡ ಕರೆಯಲಾಗಿದೆ. 11:15 ನಡೀತಕ್ಕಂಥ ಈ ಒಂದು ಸಭೆಯಲ್ಲಿ NDA ಮಿತ್ರ ಪಕ್ಷಗಳ ಪಾತ್ರದ ಬಗ್ಗೆ, ಅವರಿಗೆ ಎಷ್ಟು ಖಾತೆಗಳನ್ನು ಕೊಡಬೇಕು, ಎಷ್ಟು ಸ್ಥಾನಗಳನ್ನು ಕೊಟ್ಟರೆ ಸೂಕ್ತ, ರಾಜಕೀಯ ಲೆಕ್ಕಾಚಾರಗಳು ಇವೆಲ್ಲದರ ಬಗ್ಗೆನೂ ಕೂಡ ವಿಸ್ತೃತವಾಗಿ ಒಂದು ಚರ್ಚೆ ಆಗುತ್ತೆ. ಆದರೆ ಬಹಳ ಮುಖ್ಯವಾಗಿ ಮಿತ್ರ ಪಕ್ಷವಾಗಿರ್ತಕ್ಕಂಥ JDU ಮತ್ತು TDP ಈಗಿರ್ತಕ್ಕಂಥ ಒಂದು ಸಂದರ್ಭವನ್ನು ಬಳಕೆ ಮಾಡಿಕೊಂಡು ತಮಗೆ ಪೂರಕವಾಗಿರ್ತಕ್ಕಂಥ ಒಂದು ದಾಳವನ್ನು ಉರುಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಭಾಗವಾಗಿ ಅತಿ ಹೆಚ್ಚು ಸಚಿವ ಸ್ಥಾನಗಳನ್ನು ಕೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬಿಜೆಪಿ ಕೂಡ ಒಂದು ಸೂತ್ರವನ್ನು ಸಿದ್ಧಪಡಿಸಿದೆ. 4 ಸಂಸದರಿಗೆ ಓರ್ವ ಸಚಿವ ಸ್ಥಾನ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ಒಂದು ಪ್ಲಾನ್ ಅನ್ನು ಸಿದ್ಧಪಡಿಸ್ತಾ ಇದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.